ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಮೈಸೂರು ಜಿಲ್ಲೆಯ ನಂಜನಗೂಡಿನಲ್ಲಿ ಇದ್ದೀನಿ. ನಂಜನಗೂಡು ಮೈಸೂರಿನಿಂದ ಸುಮಾರು 24 ಕಿಲೋಮೀಟರ್ ದೂರಗಳ ಅಂತರದಲ್ಲಿದೆ. ನಂಜನಗೂಡಿನಲ್ಲಿ ಸಾಮಾನ್ಯವಾಗಿ ನಿಮಗೆ ಗೊತ್ತಿರುವಂತಹ ಫೇಮಸ್ ಟೆಂಪಲ್ಲು ನಂಜುಂಡೇಶ್ವರ ದೇಗುಲ ಅಥವಾ ಶ್ರೀಕಂಠೇಶ್ವರ ದೇಗುಲ ಅಂತ ಏನು ಕರಿತೀವಿ, ಆ ಒಂದು ದೇಗುಲ. ಸೊ ನಾನು ಪ್ರಥಮ ಬಾರಿಗೆ ಈ ಒಂದು ದೇಗುಲವನ್ನು ನೋಡೋದಕ್ಕೆ ಬಂದಿದ್ದೀನಿ. ಒಳಗಡೆ ಎಲ್ಲ ವಿಡಿಯೋ ಚಿತ್ರೀಕರಣಕ್ಕೆ ಅಷ್ಟೊಂದು ಅವಕಾಶ ಇರಲ್ಲ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ತೋರಿಸುವಂತಹ ಪ್ರಯತ್ನ ಮಾಡ್ತೀನಿ. ಮೊದಲು ದರ್ಶನನ ಮುಗಿಸ್ಕೊಂಡು ಬರ್ತೀನಿ. ಬನ್ನಿ ಸ್ನೇಹಿತರೆ, ಹೇಗಿದೆ ನೋಡೋಣ.
ಮೈಸೂರಿನಿಂದ ನಂಜನಗೂಡಿಗೆ ರಸ್ತೆ ಸಂಪರ್ಕ ಕೂಡ ತುಂಬಾ ಅಚ್ಚುಕಟ್ಟಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಸಾಕಷ್ಟು ಬಸ್ ವ್ಯವಸ್ಥೆ ಕೂಡ ಇದೆ. ಸುಮಾರು ಒಂದು ಅರ್ಧ ಗಂಟೆ 20 ನಿಮಿಷ ಟೈಮ್ ಆದರೆ ಸಾಕು. ನಾವು ಖಾಸಗಿ ವಾಹನ ಆದರೆ ಒಂದು 20 ನಿಮಿಷದಲ್ಲೇ ಹೋಗ್ಬೋದು. ಬಸ್ಸಲ್ಲಾದರೆ ಒಂದು ಅರ್ಧ ಗಂಟೆಯಲ್ಲಿ ನಾವು ನಂಜನಗೂಡನ್ನು ತಲುಪ್ಬೋದು. ನಾನು ನಂಜನಗೂಡು ಇಷ್ಟು ದೊಡ್ಡ ಸಿಟಿ ಅಂತ ನನಗೂ ಗೊತ್ತಿರಲಿಲ್ಲ. ನೋಡಿ ನನಗೂ ತುಂಬಾ ಖುಷಿ ಆಯಿತು. ಸಾಕಷ್ಟು ಆಟೋಗಳು ಸಹ ಸಿಗ್ತವೆ. ನಾನು ಒಂದು ಆಟೋನ ಮಾಡಿಕೊಂಡು ಈಗ ಟೆಂಪಲ್ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಮುಂದೆ.
ದೇವಸ್ಥಾನದ ಪಕ್ಕದಲ್ಲೇ ನಿಮಗೆ ಹೂವು, ಹಣ್ಣು, ಕಾಯಿ ಈ ಥರ ಎಲ್ಲ ಸಿಗುತ್ತೆ. ಹೂವು ಮಾತ್ರ ತುಂಬ ಚೆನ್ನಾಗಿದೆ ಮೈಸೂರು ಭಾಗದಲ್ಲಿ. ನೋಡಿ, ಮೈಸೂರು ಮಲ್ಲಿಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ.
ಸ್ನೇಹಿತರೆ, ಇದೇ ನಂಜುಂಡೇಶ್ವರ ದೇಗುಲ. ಕರ್ನಾಟಕದ ಅತಿ ದೊಡ್ಡ ಶ್ರೀಮಂತ ದೇಗುಲಗಳಲ್ಲೊಂದು ಎಂಬ ಹೆಗ್ಗಳಿಕೆಯನ್ನು ಪಡೆದುಕೊಂಡಿರುವಂತಹ ನಂಜನಗೂಡಿನ ಶ್ರೀ ನಂಜುಂಡೇಶ್ವರ ಸ್ವಾಮಿ ಸನ್ನಿಧಿ. ಈ ಒಂದು ದೇವಾಲಯವು ಕಪಿಲಾ ಮತ್ತು ಕೌಂಡಿನಿ ನದಿಯ ತಟದಲ್ಲಿರುವುದನ್ನು ನಾವು ನೋಡ್ಬೋದು. ಈ ಪ್ರದೇಶವು ಸಮುದ್ರ ಮಟ್ಟಕ್ಕಿಂತ 800 ಮೀಟರ್ಗಳಷ್ಟು ಎತ್ತರವಾಗಿದ್ದು ಸಾಕಷ್ಟು ಐತಿಹಾಸಿಕ ಹಿನ್ನೆಲೆಯನ್ನು ಒಳಗೊಂಡಂತಹ ದೇಗುಲವಾಗಿದೆ. ಅಂದರೆ ಗಂಗರ ಕಾಲದಿಂದ ಹಿಡಿದು ಮೈಸೂರಿನ ಅರಸರವರೆಗೆ, ಅಂದರೆ ವಿಜಯನಗರ ಸಾಮ್ರಾಜ್ಯದ ಅರಸರು, ಹೊಯ್ಸಳರು, ಚೋಳರು, ಹೀಗೆ ಹಂತ ಹಂತವಾಗಿ ಸಾಕಷ್ಟು ಅರಸರ ಕಾಲದಲ್ಲಿ ಈ ಒಂದು ದೇವಾಲಯ ನಿರ್ಮಾಣ ಆಗಿರೋದನ್ನು ನಾವಿಲ್ಲಿ ಕಣ್ತುಂಬಿಕೊಳ್ಬೋದು. ಇನ್ನು ಈ ದೇಗುಲವನ್ನು ನೋಡುತ್ತಿದ್ದಂತೆ ನಮಗೆ ಮನಸೆಳೆಯುವುದು ಈ ದೇಗುಲದ ಒಂದು ರಾಜಗೋಪುರ. ಇದನ್ನ ಮೈಸೂರಿನ ಅರಸರ ಕಾಲದಲ್ಲಿ ಕಟ್ಟಲಾಗಿದೆ. ಈ ಮುಖ್ಯ ಗೋಪುರ 120 ಅಡಿ ಎತ್ತರ, ಅಡಿಭಾಗದಲ್ಲಿ 53 ಅಡಿ 1 ಇಂಚು ಅಗಲವಾಗಿ ಇದೆ. 7 ಅಂತಸ್ತಿನಿಂದ ಕೂಡಿದಂತಹ ರಾಜಗೋಪುರವಾಗಿದೆ. ಕೆಳಭಾಗದಲ್ಲಿ ಕಲ್ಲಿನ ಅಂತಸ್ತನ್ನ ಕಾಣ್ಬೋದು. ಅದು ಪ್ರಾಯಶಃ ವಿಜಯನಗರ ಕಾಲಾವಧಿಯಲ್ಲಿ ಆ ಕಲ್ಲಿನ ಒಂದು ಮಂಟಪ ನಿರ್ಮಾಣ ಆಗಿದ್ದಿರ್ಬೋದು ಅನ್ನೋದು ಒಂದು ನನ್ನ ಅನಿಸಿಕೆ. ರಾಜಗೋಪುರದ ಮೇಲ್ಭಾಗವನ್ನ ನಾವು ಗಮನಿಸಿದರೆ 7 ಕಳಶಗಳನ್ನು ನಾವು ಕಾಣ್ಬೋದು. ಎರಡೂ ಬದಿಗಳಲ್ಲಿ ಗೋವಿನ ಕೊಂಬಿನ ಆಕೃತಿಯನ್ನ ಗಮನಿಸಬಹುದು. ಹಿಂದೆ ಯಾವ ರೀತಿ ದೇಗುಲಗಳನ್ನ ನಿರ್ಮಾಣ ಮಾಡ್ತಿದ್ರು ಅಂತ ಅಂದ್ರೆ, ದೇಗುಲದ ರಾಜಗೋಪುರ ಏನಿದೆ ಅದು ಊರಿನಲ್ಲಿ ಇರತಕ್ಕಂತಹ ಎಲ್ಲ ಕಟ್ಟಡಗಳಿಗೂ ಎತ್ತರವಾಗಿರ್ಬೇಕಿತ್ತು, ಎಲ್ಲದಕ್ಕೂ ಅದು ಮಿಗಿಲಾಗಿ ಕಾಣಬೇಕಿತ್ತು ಅನ್ನೋ ಒಂದು ಕಾನ್ಸೆಪ್ಟ್ ಇಂದ ಮಾಡ್ತಾ ಇದ್ರು. ಈ ಒಂದು ರಾಜಗೋಪುರವನ್ನ ಮೈಸೂರಿನ ಅರಸರಾದಂತಹ ಮೂರನೇ ಕೃಷ್ಣರಾಜ ಒಡೆಯರ್ರವರ ಪತ್ನಿಯಾದಂತಹ ದೇವರಾಜ ಅಮ್ಮಣ್ಣಿಯವರು 1849ರಲ್ಲಿ ಕಟ್ಟಿಸಿದ್ದಾರೆ.
ಮುಖ್ಯ ಗರ್ಭಗುಡಿಯಲ್ಲಿರುವಂತಹ ಶಿವಲಿಂಗವನ್ನು ಮೈಥಾಲಜಿ ಪ್ರಕಾರ ನೋಡೋದಾದರೆ ಗೌತಮ ಮಹರ್ಷಿಗಳು ಸ್ಥಾಪನೆ ಮಾಡಿದರು ಅನ್ನುವಂತಹ ಉಲ್ಲೇಖವಿದೆ. ಈ ಒಂದು ದೇವಾಲಯವನ್ನು ಶೈವಾಗಮೋಕ್ತ ರೀತಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಇನ್ನು ದೇಗುಲದ ಮಂಟಪದ ಕಂಬಗಳು ಕೂಡ ಅದ್ಭುತವಾದಂತಹ ಉಬ್ಬು ಶಿಲ್ಪಗಳ ಕೆತ್ತನೆಗಳಿಂದ ಕೂಡಿರುವುದನ್ನು ಸಹ ನೋಡ್ಬೋದು. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ದೇಗುಲದ ಸುತ್ತಲಿನ ಭಾಗದ ಮೇಲ್ಭಾಗದ ಗಾರೆ ಗೊಂಬೆಗಳನ್ನು ನಾನಿವಾಗ ತೋರಿಸ್ತಾ ಇದ್ದೀನಿ ನಿಮಗೆ. ಇವುಗಳಲ್ಲಿ ನಾವು ಸಾಕಷ್ಟು ವೀರಭದ್ರ, ಇಂದ್ರಾದಿ ಅಷ್ಟದಿಕ್ಪಾಲಕರು, 27 ಶಿವನ ಮೂರ್ತಿಗಳು, 16 ಸುಬ್ರಹ್ಮಣ್ಯನ ಮೂರ್ತಿಗಳು, 14 ದಕ್ಷಿಣ ಮೂರ್ತಿಗಳು, 32 ಗಣಪತಿಗಳು, ಸಪ್ತ ಮಾತೃಕೆಯರು, ಅಷ್ಟಭೈರವ, ಸಪ್ತತಾಂಡವ ಹಾಗೆ ಚಾಮುಂಡೇಶ್ವರಿ ಇತ್ಯಾದಿ ಮೂರ್ತಿಗಳನ್ನು ನಾವು ಈ ಗಾರೆ ಗೋಪುರಗಳಲ್ಲಿ ಕಾಣ್ಬೋದು. ಇನ್ನು ಈ ರಾಜಗೋಪುರದ ಬಳಿಯಲ್ಲಿಯೇ ಸಂಕಷ್ಟಹರ ಗಣಪತಿ ದೇವಸ್ಥಾನ ಕೂಡ ಇರುವುದನ್ನು ಇಲ್ಲಿ ಗಮನಿಸ್ಬೋದು.
ಬಟ್ಟೆ ಬ್ಯಾಗಲ್ಲಿ ಹಾಕೊಳ್ಬೇಕು. ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಿದೆ. ಒಳೆ ಹತ್ರ ಲಗೇಜ್ಗಳು ಜೋಪಾನ, ದುಡ್ಡು, ಕಾಸು, ಫೋನು, ಪರ್ಸು. OP police station ಪಕ್ಕ ಲಗೇಜ್ ರೂಮ್ ಐತೆ, ಭಕ್ತಾದಿಗಳ ಲಗೇಜ್ ಇರ್ಬೋದು.
ಇವಾಗ ದೇಗುಲವನ್ನು ಒಳಪ್ರವೇಶ ಮಾಡ್ತಾ ಇದ್ದೀವಿ. ಒಳಭಾಗದಲ್ಲೆಲ್ಲ ಯಾವ ರೀತಿ ದೇಗುಲ ಇದೆ ಅನ್ನೋದನ್ನು ನೋಡೋದಾದರೆ ಮುಖ್ಯ ದ್ವಾರ ಏನಿದೆ ಅದು ತುಂಬ ಎತ್ತರವಾದಂತಹ ಬಾಗಿಲನ್ನು ಒಳಗೊಂಡು ಭವ್ಯವಾಗಿ ನಿರ್ಮಾಣವಾಗಿದೆ ಅಂತಲೇ ಹೇಳ್ಬೋದು. ಇದು ಪ್ರಾಯಶಃ ವಿಜಯನಗರ ಕಾಲದಲ್ಲಿ ಆಗಿದ್ದಿರ್ಬೋದು ಅಂತ ಮುಂಚೆನೇ ನಾನು ನಿಮಗೆ ತಿಳಿಸ್ದೆ. ನೀವು ಅಲ್ಲಿನ ಕಲ್ಲಿನ ಕೆತ್ತನೆಗಳಿರ್ಬೋದು, ಅದೆಲ್ಲವನ್ನು ಗಮನಿಸಿದ್ರೆ ನಾವು ಹಂಪಿಯಲ್ಲಿಯೂ ಸಹ ಇದೇ ರೀತಿ ಕೆತ್ತನೆಗಳು ಕಂಡು ಬರುತ್ತೆ. ಒಳಭಾಗಕ್ಕೆ ಪ್ರವೇಶ ಮಾಡಿದ್ರೆ ವಿಶಾಲವಾದಂತಹ ಒಂದು ಪ್ರಾಕಾರ, ಸುತ್ತಲೂ ಕಂಬಗಳಿಂದ ಕೂಡಿದಂತಹ ಮಂಟಪ, ಅದರ ಮಧ್ಯಭಾಗದಲ್ಲಿಯೂ ಸಹ ಮಂಟಪ, ಗೋಪುರದ ಕಡೆಗೆ ಮುಖ ಮಾಡಿಕೊಂಡಿರುವಂತಹ ಸ್ವಲ್ಪ ಎತ್ತರವಾಗಿರುವಂತಹ ನಂದಿಯ ವಿಗ್ರಹ. ದೇಗುಲದ ಪ್ರಾಕಾರವನ್ನು ನಾವು ಸುತ್ತೋದಕ್ಕೆ ಶುರು ಮಾಡಿದ್ರೆ ನಮಗೆ ಸೈಡ್ ಭಾಗದಲ್ಲೆಲ್ಲ ಹಲವಾರು ಕೆತ್ತನೆಗಳನ್ನು ಒಳಗೊಂಡಂತಹ ಮೂರ್ತಿಗಳನ್ನು ಸ್ಥಾಪನೆ ಮಾಡಲಾಗಿದೆ. ಮತ್ತು ಅದಕ್ಕೆಲ್ಲ ಗ್ರಿಲ್ಸ್ ಎಲ್ಲ ಹಾಕಿ ಪ್ರೊಟೆಕ್ಷನ್ ಕೂಡ ಅಷ್ಟೇ ನೀಟಾಗಿ ಮಾಡಿದ್ದಾರೆ. ಯಾಕಂದರೆ ಸಾಕಷ್ಟು ಭಕ್ತರು ವಿಸಿಟ್ ಮಾಡುವಂತಹ ಒಂದು ದೇಗುಲ ಅಂತಲೇ ಹೇಳ್ಬೋದು. ನಾನು ಹೋದಂಥ ಟೈಮಲ್ಲಿ ಫ್ರೀ ಇತ್ತು. ಸೊ ಹಾಗಾಗಿ ನಿಮಗೆ ಅಷ್ಟೊಂದು ಇಲ್ಲಿ ಈಗ ಜನಗಳು ಕಾಣ್ತಿಲ್ಲ. ನನಗೇನು ಒಂದು ಅರ್ಧ ಗಂಟೆಲೇ ದರ್ಶನ ಆಗೋಗ್ಬಿಡ್ತು. ನಾನು ಫ್ರೈಡೇ ಹೋಗಿದ್ದೆ ಅನಿಸುತ್ತೆ. ನೀವು ಒಳಗಡೆ ಅಬ್ಸರ್ವ್ ಮಾಡ್ಬೋದು, ಎಷ್ಟೊಂದು ಎತ್ತರವಾದಂತಹ ಸಾಕಷ್ಟು ಕಂಬಗಳು, ಸುಮಾರು ಒಂದು ನೂರಾರು ಕಂಬಗಳು ದೇಗುಲದ ಒಳಭಾಗದಲ್ಲಿ ಇದೆ. ಅಷ್ಟೊಂದು ವಿಸ್ತೀರ್ಣವಾದಂತಹ ಒಂದು ದೇಗುಲ ಅಂತಲೇ ಹೇಳ್ಬೋದು. ನೋಡ್ತಿದ್ರಲ್ಲ, ಇದು ಮುಖ್ಯ ಗರ್ಭಗುಡಿಯ ಕಳಶ ಮತ್ತು ಗೋವಿನ ಕೊಂಬುಗಳನ್ನು ನೋಡ್ತಾ ಇದ್ದೀರಾ. ನೋಡಿ, ಆ ಬಾಗಿಲನ್ನು ನೋಡ್ತಿದ್ದೀರಲ್ಲ, ಅಲ್ಲಿನೇ ಒಳ ಪ್ರವೇಶ ಮಾಡಿಬಿಟ್ಟು ಹೋಗ್ಬೇಕಾಗ್ತದೆ ಗರ್ಭಗುಡಿಗೆ. ಫ್ರೆಂಡ್ಸ್, ಹೇಗೆ ಅಂದರೆ ಈ ದೇಗುಲಕ್ಕೆ ನಾವು ವಿಸಿಟ್ ಮಾಡಿದ್ರೆ ಬರೀ ಶಿವ ಮತ್ತು ಪಾರ್ವತಿ ಅಲ್ಲದೆ ಸಾಕಷ್ಟು ದೇವರುಗಳನ್ನು ಒಂದೇ ದೇಗುಲದಲ್ಲಿ ದರ್ಶನ ಮಾಡ್ಬೋದು.
ಈಗ ಈ ದೇಗುಲದ ಪ್ರಧಾನ ದೇವರಾದಂತಹ ಶ್ರೀ ನಂಜುಂಡೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡೋಣ. ಶಿವನಿಗೆ ಇಲ್ಲಿ ನಂಜುಂಡೇಶ್ವರ ಅನ್ನುವಂತಹ ಹೆಸರು ಏಕೆ ಬಂತು ಅನ್ನೋದನ್ನ ಮುಂದೆ ನಿಮಗೆ ಸವಿಸ್ತಾರವಾಗಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ, ಅದನ್ನು ಖಂಡಿತ ನೋಡಿ. ಇದು ಉತ್ಸವ ಮೂರ್ತಿ, ನಂಜುಂಡೇಶ್ವರ ಮತ್ತು ಪಾರ್ವತಿ ಅಮ್ಮನವರ ಉತ್ಸವ ಮೂರ್ತಿಯನ್ನ ಸಹ ಕಾಣ್ಬೋದು. ಗರ್ಭಗುಡಿಯ ಪ್ರವೇಶ ದ್ವಾರದಲ್ಲಿ ಎತ್ತರವಾದ ದ್ವಾರಪಾಲಕರನ್ನು ಸಹ ಕಾಣ್ಬೋದು. ಫೋಟೋಸ್ ಮೂಲಕ ಆದಷ್ಟು ದೇವರನ್ನು ತೋರಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಪಾರ್ವತಿ ಅಮ್ಮನವರ ದೇಗುಲ ಹಾಗೆ ಅದೇ ರೀತಿ ಸಾಕಷ್ಟು ದೇಗುಲಗಳು ಆ ಒಂದು ಪ್ರಾಂಗಣದಲ್ಲಿದೆ. ಈ ಶಿವಲಿಂಗವು ಸಾಕಷ್ಟು ಎತ್ತರವಾಗಿದೆ, ಸುಮಾರು ಒಂದು 4 ಅಡಿ ಎತ್ತರವಾಗಿರ್ಬೋದು ಅಂತ ಅನಿಸುತ್ತೆ. ಪ್ರತಿನಿತ್ಯವೂ ಸಹ ಪೂಜೆಗೊಳ್ಳುತ್ತೆ. ಹಿಂದೆ ಕರಾಚೂರಿ ನಂಜರಾಜರ ಕಾಲದಲ್ಲಿ ಈ ನಂಜನಗೂಡನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಈ ನಂಜುಂಡೇಶ್ವರ ಸ್ವಾಮಿಯ ಸೇವೆಯನ್ನು ಸಹ ಅವರು ಕೂಡ ಮಾಡಿರುತ್ತಾರೆ. ಪ್ರಾಚೀನ ಕಾಲದಲ್ಲಿ ಈ ಒಂದು ನಂಜನಗೂಡು ದಂಡಕಾರಣ್ಯವಾಗಿತ್ತಂತೆ. ಶ್ರೀಕಂಠೇಶ್ವರ ಸ್ವಾಮಿಯು ಕೇಶಿ ಎಂಬ ರಾಕ್ಷಸನನ್ನ ಇಲ್ಲಿ ಸಂಹರಿಸಿದಾಗ ಅವನ ದೇಹದಲ್ಲಿದ್ದಂತಹ ವಿಷ ಭೂಮಿಗೆ ವ್ಯಾಪಿಸಿತ್ತಂತೆ. ಹಾಗಾಗಿ ಈ ಒಂದು ಪ್ರದೇಶಕ್ಕೆ ಪುರಾತನ ಕಾಲದಲ್ಲಿ ಗರಳಪುರಿ ಎಂಬ ಹೆಸರು ಕೂಡ ಇತ್ತಂತೆ. ಮತ್ತು ಈ ಒಂದು ಕ್ಷೇತ್ರ ಪರಶುರಾಮನ ಮನಸ್ಸೆಳೆದಂತಹ ಕ್ಷೇತ್ರ ಅಂತಲೇ ಹೇಳ್ಬೋದು. ಅಂದರೆ ಪರಶುರಾಮನು ತನ್ನ ಮಾತೃಹತ್ಯಾ ದೋಷವನ್ನು ಮುಕ್ತಿ ಮಾಡಿಕೊಳ್ಳಲು ಈ ಒಂದು ಪ್ರದೇಶಕ್ಕೆ ಬಂದು ತಪಸ್ಸನ್ನು ಆಚರಿಸಿ ಶಿವನನ್ನು ಒಲಿಸಿಕೊಂಡು ಅನುಗ್ರಹವನ್ನು ಪಡೆದುಕೊಂಡು ಅದನ್ನು ನಿವಾರಿಸಿಕೊಂಡ ಅನ್ನುವಂತಹ ಪ್ರತೀತಿ ಇದೆ. ಈ ದೇಗುಲಕ್ಕೆ ಸುಮಾರು 1 ಕಿಲೋಮೀಟರ್ ದೂರಗಳ ಅಂತರದಲ್ಲಿ ಪರಶುರಾಮನ ಒಂದು ದೇವಾಲಯ ಕೂಡ ಇದೆ. ನನಗೆ ಅಲ್ಲಿಗೆ ಹೋಗೋದಕ್ಕೆ ಸಾಧ್ಯ ಆಗಲಿಲ್ಲ. ಅಲ್ಲಿಗೆ ಹೋದರೆ ಈ ಒಂದು ಕ್ಷೇತ್ರದ ಭೇಟಿಯ ಸಂಪೂರ್ಣ ಒಂದು ಫಲ ಸಿಗ್ತದೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಈ ದೇಗುಲಕ್ಕೆ ಭೇಟಿ ನೀಡುವಂತಹ ಸಮಯಾವಧಿಯನ್ನು ನೋಡೋದಾದರೆ ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ, ತದನಂತರ ಸಂಜೆ 4 ಗಂಟೆಯಿಂದ ರಾತ್ರಿ 8:30ರವರೆಗೆ ತೆರೆದಿರುತ್ತೆ. ಭಾನುವಾರ ಮತ್ತು ಸೋಮವಾರ ಮತ್ತು ವಿಶೇಷ ದಿನಗಳಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 8:30ವರೆಗೂ ದೇಗುಲ ತೆರೆದಿರುತ್ತೆ ಭಕ್ತಾದಿಗಳಿಗಾಗಿ. ನಮ್ಮ ಹಾಸನ ಜಿಲ್ಲೆಯ ಮುದಿಗೆರೆ ಗ್ರಾಮದ ಓಂಕಾರೇಶ್ವರ ದೇಗುಲದಲ್ಲಿ ದೊರೆತಂತಹ ಮಾಹಿತಿಯನ್ನು ನಿಮ್ಮ ಮುಂದೆ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ.
ಇದು ಸಮುದ್ರ ಮಥನವಾಗಿರುವಂತಹ ಸಂಪೂರ್ಣ ಇತಿಹಾಸ ಹೇಳ್ತಾ ಇರುವಂತಹ ಚಿತ್ರವಾಗಿದೆ. ಹಿಂದೆ ದೇವತೆಗಳು ರಾಕ್ಷಸರಿಗೆ ಯುದ್ಧಗಳು ನಡೆದಾಗ ದೇವತೆಗಳು ಅನೇಕ ಬಾರಿಯಲ್ಲಿ ಅನೇಕವಾದಂತಹ ಒಂದು ಯಜ್ಞ ಯಾಗಾದಿ ಕಾರ್ಯವನ್ನ ಮಾಡ್ತಾ ಇರಬೇಕಾದ್ರೆ ಈ ರಾಕ್ಷಸರು ಆ ಯಜ್ಞವನ್ನ ಸಂಪೂರ್ಣಗೊಳಿಸದೆ ಅದಕ್ಕೆ ಅಮೇಧ್ಯವನ್ನ ಹಾಕ್ತಾ ಇದ್ದಾಗ ದೇವತೆಗಳ ರಾಜ ಅಂತಹ ಇಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರಲ್ಲಿ ಕೇಳ್ಕೊಳ್ತಾನೆ, ನಮ್ಮ ಎಲ್ಲ ಕಾರ್ಯವನ್ನು ಯಶಸ್ವಿಗೊಳ್ಳುವಂತೆ ಅನುಗ್ರಹಿಸುವಂತೇಳಿ ಇಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರಲ್ಲಿ ಕೇಳ್ತಾ ಇರುವಂತಹದ್ದು.
ಆಗ ಬ್ರಹ್ಮ ವಿಷ್ಣು ಮಹೇಶ್ವರರು ಹೇಳ್ತಾರೆ, ಸಾಕ್ಷಾತ್ ರಾಕ್ಷಸ ರಾಜನಾಗಿರುವಂತಹ ಬಲಿಚಕ್ರವರ್ತಿಯನ್ನ ಕರೆದುಕೊಂಡು ಮಾತಾಡೋಣ ಹಾಗಾದ್ರೆ ಅಂತ ಹೇಳಿದಾಗ ಇಂದ್ರ ಮತ್ತೆ ಬಲಿಚಕ್ರವರ್ತಿ ಸೇರ್ಕೊಂಡು, ಇಲ್ಲ, ಸಮುದ್ರವನ್ನು ಮಥನವನ್ನ ಮಾಡಿದಾಗ ಅಮೃತ ಅಂತ ಹೇಳುವಂಥದ್ದು ಬರುತ್ತಂತೆ, ಅದನ್ನ ಯಾರು ಸ್ವೀಕರಿಸ್ತಾರೋ ಅವರಿಗೆ ಮರಣ ಅಂತ ಹೇಳುವಂಥದ್ದು ಇರುವುದಿಲ್ಲ. ಹಾಗಾಗಿ ರಾಕ್ಷಸರಿಗೆ ಮರಣ ಇಲ್ಲ ಅಂತಂದ್ರೆ ತಾವು ಯಾವಾಗಲೂ ಸದಾಕಾಲ ಜೀವಿಸ್ಕೊಂಡಿರ್ಬೋದಲ್ಲ, ಹಾಗಾದ್ರೆ ಜೀವನ ಪರ್ಯಂತ ಸಂತೋಷವಾಗಿರ್ಬಹುದು ಹೇಳುವಂತಹ ಮಾತನ್ನು ಕೇಳಿದಾಗ ತುಂಬಾ ಉತ್ಸಾಹ ಉಂಟಾಗ್ಬಿಡುತ್ತೆ. ಖಂಡಿತ ಅದನ್ನ ಮೊದಲೇ ಮಾಡ್ಬೇಡ, ಹಾಗಾದ್ರೆ ಸಮುದ್ರ ಮಥನವನ್ನೇ ಮಾಡೋಣ ಅಂತ ಹೇಳಿ ಅಲ್ಲಿ ಮಾತುಕತೆಗಳು ನೆರವೇರ್ತಾ ಇದೆ. ಅದಾದ ನಂತರ ಫಸ್ಟ್ ಚಿತ್ರ ಆ ಕಡೆ ಅಲ್ಲಿ ಕಾಣುತ್ತೆ ಇಂದ್ರ ಅಂತ, ವಜ್ರಾಯುಧವನ್ನು ಹಿಡ್ಕೊಂಡಿರುವಂತವನು ಇಂದ್ರ, ಈ ಕಡೆ ಕೂತ್ಕೊಂಡು ಬಲಿ ಚಕ್ರವರ್ತಿ ಅಂತ ಹೇಳುವ ಬಲಿ ಚಕ್ರವರ್ತಿ ಹೌದು, ರಾಜ, ರಾಕ್ಷಸರ ರಾಜ ಬಲಿ ಚಕ್ರವರ್ತಿ ಅಂತ. ಹಾಗಾದ್ರೆ ಹೇಗ್ ಮಾಡೋದು? ಈ ಸಮುದ್ರವನ್ನ ಕಡಿಯೋದಂದ್ರೆ ಮಹತ್ತರವಾದಂತಹ ಕಾರ್ಯ, ಅದಕ್ಕೆ ಸಂಬಂಧಪಟ್ಟಂತಹ ಹಗ್ಗ ಯಾವುದು, ಅದಕ್ಕೆ ಕಡಗೋಲು ಯಾವುದು, ಹಾಗೆ ಇದೆಲ್ಲ ವಿಷಯವನ್ನು ಚಕ್ರ ಒಂದು ವಿಶೇಷ ಉಂಟಾದಾಗ ಹಾಗಾದ್ರೆ ಶಿವ ತನ್ನ ಕುತ್ತಿಗೆಯಲ್ಲಿ ಒಂದು ಮಥನವನ್ನ ಮಾಡ್ಬೇಕಲ್ಲ, ಹಾವನ್ನ ಇಟ್ಕೊಂಡು ಆಗ ಶಿವ ತನ್ನ ಕುತ್ತಿಗೆಯಲ್ಲಿ ಇರುವಂತಹ ಹಾವನ್ನೇ ತೆಗೆದುಕೊಡ್ತಾನೆ. ಅದೇ ಮುಂದೆ ಇಲ್ಲಿ ಸಮುದ್ರ ಮಥನಕ್ಕೆ ಬೇಕಾಗಿರುವಂತಹ ಹಗ್ಗ, ಮಥನ ಅಂದ್ರೆ ಕಡಿಯೋದು ಅಂತ ಅರ್ಥ. ಮಥನವನ್ನ ಮಾಡ್ಲಿಕ್ಕೆ ಆ ಹಾವನ್ನ ತೆಗೆದುಕೊಡ್ತಾನೆ. ಹಾಗಾದ್ರೆ ಕಡುಗೋಲು ರೂಪದಲ್ಲಿ ಏನ್ ಇಟ್ಕೊಳ್ಳೋದು ಅಂತ ಸಮುದ್ರವನ್ನ ಕಡಿಬೇಕಲ್ಲ ಅಂತ ಕೇಳಿದಾಗ ಆಗ ಮಂದಾರ ಪರ್ವತವನ್ನೇ ಕಡಿಬೇಕು, ಇಲ್ದಿದ್ರೆ ಸಾಧ್ಯವೇ ಇಲ್ಲ ಹಾಗಾದ್ರೆ ಅಂತ ಹೇಳಿ ವಿಷಯಗಳು ಬರುತ್ತೆ. ಹಾಗಾದ್ರೆ ಮಂದಾರ ಪರ್ವತ ತರೋದು ಹೇಗೆ ಅಂತ ಕೇಳಿದ್ರೆ ಆಗ ಅದನ್ನ ಹಿಂದೆ ಗರುಡ ತನ್ನ ಬೆನ್ನ ಮೇಲೆ ಹೊತ್ಕೊಂಡು ಬರ್ತಾನೆ. ಮೇಲ್ಗಡೆ ಫಸ್ಟ್ ಚಿತ್ರ ಬೆನ್ನ ಮೇಲೆ ಹೊರಿಸ್ತಾ ಇರುವಂತದ್ದು ಗರುಡ ಹೊತ್ಕೊಂಡ್ ಬರ್ತಾ ಇರುವಂತದ್ದು. ಅದನ್ನ ಇಟ್ಟು ಸಾಕಷ್ಟು ಸಲ ಹೀಗೆ ಕಡಿತಾ ಇರ್ತಾರೆ. ಕಡಿತಾ ಇರ್ಬೇಕಾದ್ರೆ ಅದು ನೀರಿನಲ್ಲಿ ಮುಳುಗುತ್ತೆ ಹಡಗು. ಹಾಗಾದ್ರೆ ದೇವತೆಗಳ ರಾಕ್ಷಸರೆಲ್ಲ ತುಂಬಾ ವಿಚಿತ್ರ ಅನ್ಕೊಂಡ್ಬಿಟ್ರು. ಏನು ಅಂದ್ರೆ, ನಾ ಈ ಬ್ರಹ್ಮ ವಿಷ್ಣು ಮಹೇಶ್ವರ ಹೇಳ್ದಾಗೆ ಸಮುದ್ರ ಮಥನ ಮಾಡ್ಲಿಕ್ಕೆ ಹೋದ್ವಿ, ಆದ್ರೆ ಇಷ್ಟೆಲ್ಲ ಕಷ್ಟಪಟ್ರೆ ಆ ಮಂದಾರ ಪರ್ವತ ನೀರಿನಲ್ಲಿ ಮುಳುಗ್ತಾ ಇದೆಯಲ್ಲ, ಹಾಗಾದ್ರೆ ಏನ್ ಮಾಡೋದು ಅಂತ ಕೇಳ್ಕೊಂಡಾಗ ಆಗ ವಿಷ್ಣು, ಆಗ ನೀವೇನ್ ಚಿಂತೆ ಮಾಡಬೇಡಿ, ನಾನೇ ಅದನ್ನ ಮೇಲೆ ಎತ್ತೇನೆ ಮಂದಾರ ಪರ್ವತವನ್ನ ಅಂತ ಹೇಳಿ ವಿಷ್ಣು ಆಮೆ ಅವತಾರವನ್ನ ತಾಳಿ, ಕೂರ್ಮ ಅವತಾರವನ್ನ ತಾಳಿ ಇದನ್ನ ಇಡೀ ಮಂದಾರ ಪರ್ವತವನ್ನ ಮೇಲೆ ಎತ್ತಾನೆ. ಇದೆಲ್ಲ ಅಲೆಗಳು. ಇಲ್ಲಿ ವಿಷ್ಣು ಕೂರ್ಮಾವತಾರ, ಆಮೆಯ ಕವಚ ಅಂದ್ರೆ ಬೆನ್ನು ಹಿಂದೆ ತುಂಬಾ ಗಟ್ಟಿ ಇರುತ್ತೆ. ಒಂದು ಇವತ್ತಿನ ನಾವು ಸೈನ್ಸ್ ಪ್ರಕಾರ ಹೋದ್ರೆ ತುಂಬಿದ ಲೋಡ್ ಗಾಡಿ ಹತ್ತಿರ ಏನೇನೋ ಆಗಲ್ಲ, ಅಷ್ಟು ಗಟ್ಟಿ ಇರುತ್ತೆ. ಹಾಗಾಗಿ ಅಂತಹ ಒಂದು ಆಮೆ ಕೂರ್ಮಾವತಾರ, ಆಮೆ ಅವತಾರವನ್ನು ತಾಳಿ ಇಡೀ ಮಂದಾರ ಪರ್ವತವನ್ನ ಮೇಲೆ ಎತ್ತುತ್ತಾನೆ. ಹಾಗಾಗಿ ವಿಷ್ಣು ದಶಾವತಾರ ಕೂರ್ಮಾವತಾರವೂ ಸಹ ಒಂದು. ಹಾಗಾಗಿ ಇದನ್ನ ಮುಂದೆ ಮತ್ತೆ ಮಥನವನ್ನ ಮಾಡ್ತಾರೆ. ಮಥನವನ್ನ ಮಾಡಿದಾಗ ಆ ಕಡೆ ಈ ಕಡೆ ತುಂಬಾ ವಾಲಿಕ್ ಶುರು ಆಗುತ್ತೆ. ಏನ್ ಮಾಡೋದು ಈಗ ಮತ್ತೆ ಹಾಗಾದ್ರೆ ಅಂತ ಕೇಳ್ಕೊಂಡಾಗ ಹಾಗಾಯ್ತು, ಅದನ್ನ ಬ್ಯಾಲೆನ್ಸ್ ಮಾಡ್ಬೇಕಲ್ಲ, ಹಾಗಾಗಿ ಬ್ರಹ್ಮನೇ ಮೇಲ್ಗಡೆ ನಿಂತ್ಕೊಳ್ತಾನೆ. ಅದನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಮಂದಾರ ಪರ್ವತವನ್ನ ಬ್ಯಾಲೆನ್ಸ್ ಮಾಡಿ ಮೇಲ್ಗಡೆಗೆ ಬ್ರಹ್ಮ ಕೂರ್ತಾನೆ. ಮತ್ತೆ ಸಾಕಷ್ಟು ಹೊತ್ತು ಕಡಿತಾರೆ. ಆ ಕಡೆ ಈ ಕಡೆ ಕಡ್ದಾಗ ಒಂದೊಂದಾಗಿ ಬರುತ್ತೆ. ಚಂದ್ರ, ಕಾಮಧೇನು, ಅಪ್ಸರೆ ಸ್ತ್ರೀಯರು, ಕಲ್ಪವೃಕ್ಷ, ಲಕ್ಷ್ಮಿ, ಐರಾವತ, ಉಚ್ಚೈಶ್ರವಸ್ ಅಂತ ಹೇಳಿ ಎಲ್ಲ ಬೇರೆ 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 ಎಲ್ಲ ಬರುತ್ತೆ. ನೋಡಿ ಇಲ್ಲಿ 7 ಮುಖ ಇರುವಂತ ಉಚ್ಚೈಶ್ರವಸ್ ಅಂತ ಕರೀತಾರೆ ಅದನ್ನ. ಕುದುರೆ ಅದು 7 ಸೊಂಡಿದೆ, ಅದಕ್ಕೆ ಐರಾವತ ಅಂತ ಕರೀತಾರೆ. ಲಕ್ಷ್ಮಿ, ಚಂದ್ರ, ಕಾಮಧೇನು ಎಲ್ಲ ಇವೆಲ್ಲವೂ ಬಂತು. ಇದಾಗಿ ಬಂದಿರುವಂತಹ ಒಂದೊಂದು ಪದಾರ್ಥವನ್ನು ಸಹ ಸರಿಯಾಗಿ ಒಬ್ಬೊಬ್ರು ವಿಭಾಗವನ್ನ ಮಾಡ್ಕೊಳ್ತಾರೆ. ಈಗ ಐರಾವತವನ್ನ ಬಂದಿರುವಂತದ್ದು ಇಂದ್ರ ತಗೊಳ್ತಾನೆ, ದೇವತೆಗಳು ತಗೊಳ್ತಾರೆ. ಹಾಗೆ ಅತ್ಯಂತ ಬಲಶಾಲಿ ಆಗಿರುವಂತಹ ಕುದುರೆ ಬರುತ್ತೆ, ಅದನ್ನ ರಾಕ್ಷಸರು ತಗೊಳ್ತಾರೆ, ಬಲಿ ಚಕ್ರವರ್ತಿ ಅಂತ ಅವನು ರಾಜ.
ಇದು ಸಮುದ್ರ ಮಂಥನ ಆದ್ಮೇಲೆ ಬಂದ ರಿಸಲ್ಟ್ ಇದು ಕೆಳಗಡೆ ಇರೋದು.
ಬಂದಿರುವಂತದ್ದೆಲ್ಲವನ್ನು ಅವರವರು ತಗೊಳ್ತಾ ಇರುವಂತದ್ದು, ಯಾರ್ಯಾರು ಏನೇನು ತಗೊಂಡ್ರು ಅಂತ ಹೇಳುವಂತಹ ವಿಷಯಗಳೆಲ್ಲ ಬರುತ್ತೆ. ಅದನ್ನ ಈ ಕಾಮಧೇನುವನ್ನ ಸಾಕ್ಷಾತ್ ಋಷಿ ಮಹರ್ಷಿಗಳು ತಗೊಂಡ್ರು.
ಓಕೆ ಓಕೆ.
ಹೀಗೆ ಅದಷ್ಟು ಅಲ್ಲಿಂದ ಬಂದು, ಹೌದಲ್ಲಿ ಮೇಲ್ಗಡೆ ಬಂದಿದೆಲ್ಲ ಕಾಮಧೇನು, ಅದ್ರಲ್ಲಿ ಕಾಣುತ್ತಲ್ಲ ಮೇಲ್ಗಡೆ ನೋಡಿ, ಆ ಕಾಮಧೇನು ಬಂದಿರೋದನ್ನ ಇಲ್ಲಿ ಋಷಿ ಮಹರ್ಷಿಗಳು ತಗೊಳ್ತಾರೆ ಅದನ್ನು, ಆಯ್ತಾ?
ಈ ಕಡೆ ಕಾಮಧೇನು ಕೂತ್ಕೊಂಡಿದೆ. Okay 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 okay. ಹಾಂ
ಹಾಗೆ ಬಂದಿರುವಂತ ಎಲ್ಲ ಒಂದೊಂದು ವಿಷಯವನ್ನು ಸಾಕಷ್ಟು ಎಲ್ಲ ವಿಭಾಗವನ್ನ ಮಾಡ್ಕೊಳ್ತಾರೆ.
ಹಾಂ
ಈ ವಿಭಾಗವನ್ನ ಮಾಡಿದ ನಂತರ ಕೊನೆಯಲ್ಲಿ ಅಮೃತ ಬರುತ್ತೆ. ಅಮೃತ ಬಂದ ತಕ್ಷಣನೇ ಏನಾಗುತ್ತೆ ಅಂತಂದ್ರೆ, ಸಾಕ್ಷಾತ್ ಅಮೃತ ಬಂತು ಅಂದ ತಕ್ಷಣನೇ ಇಲ್ಲಿ ಸಾಕ್ಷಾತ್ ಜಲಧಾರೆ ಮಾಡ್ತಾ ಇದ್ದಾಗ ಋಷಿ ಮಹರ್ಷಿಗಳು ಅಮೃತವನ್ನ ಹಿಡ್ಕೊಂಡು ಮೇಲೆ ಹೇಳ್ತಂತದ್ದು.
ಹಾಂ ಹ್ಞೂ ಹ್ಞೂ.
ಆಗ ಬಂದ ತಕ್ಷಣನೇ ದೇವತೆಗಳು ಸಾಕ್ಷಾತ್ ನಮಸ್ಕಾರವನ್ನ ಮಾಡಿ ಸ್ವೀಕರಿಸಬೇಕು ಅಂತ ಹೇಳಿ ನಮಸ್ಕಾರ ಭಾವದಲ್ಲಿ ನಿಂತಿರುವಂತದ್ದು.
ಓಕೆ.
ಅದಾದ್ಮೇಲೆ ಇಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ರಾಕ್ಷಸ ಬಂದ ತಕ್ಷಣನೇ ಇವರಿಗೆ ತುಂಬಾ ಆತುರ, ರಾಕ್ಷಸರಿಗೆ ನಾನ್ ಮೊದಲು ಕುಡಿಬೇಕು. ಹಾಗಾಗಿ ಇಲ್ಲಿ ಪುನಃ ಮತ್ತೆ ಧನ್ವಂತರಿ, ವಿಷ್ಣುವಿನ ಒಂದು ಅವತಾರ ಧನ್ವಂತರಿ ಅಂತ ಹೇಳಿ, ಆಗ ರಾಕ್ಷಸ ತಮಗೆ ಮೊದಲು ಸೇರ್ಬೇಕು, ತಮಗೆ ಸೇರ್ಬೇಕು ಅಂತ ಹೇಳಿ ಮಾತುಕತೆಗಳು ಪ್ರಾರಂಭ ಆಗುತ್ತೆ. ಇಲ್ಲಿ ಮಧ್ಯದಲ್ಲಿ ಹಿಡ್ಕೊಂಡಿರುವಂತದ್ದು ಕಾಣುತ್ತೆ. ಹಾಗೆ ಇದೇ ರೀತಿಯಾಗಿ ಸಾಕಷ್ಟು ವಿಷಯಗಳು ತಿಳಿದಾಗ ಸಾಕ್ಷಾತ್ ದೇವತೆಗಳ ರಾಜನ ಆಗಂದ್ರೆ ಇಂದ್ರ ಏನಿದ್ನೋ ಅವನು ಬ್ರಹ್ಮವಿಷ್ಣು ಮಹೇಶ್ವರಲ್ಲಿ ವಿನಮ್ರವಾಗಿ ಪ್ರಾರ್ಥನೆಯನ್ನ ಮಾಡ್ಕೊಂಡಾಗ ಈಗ ಹೀಗಾಗ್ತದೆ, ಏನ್ ಮಾಡೋದು ಅಂತಂದಾಗ, ಆಗ ವಿಷ್ಣು ಏನ್ ಮಾಡ್ತಾನೆ ಅಂದ್ರೆ ಒಂದು ಸುಂದರವಾದಂತಹ ಸ್ತ್ರೀಯನ ಅಪ್ಸರಾ ರೂಪವನ್ನ ತಾಳಿ ಎಲ್ಲ ರಾಕ್ಷಸರನ್ನ ಮೋಹಗೊಳಿಸ್ತಾನೆ. ಮೋಹಗೊಳಿಸಿ ಎಲ್ಲರನ್ನೂ ಸಹ ಇಲ್ಲಿ ಮೇಲ್ಗಡೆಗೆ ಕುಣಿತಾ ಇರುವಂತಹ ರೀತಿಯಲ್ಲಿ ಅವ್ರನ್ನೆಲ್ಲರನ್ನೂ ಸಹ ಒಟ್ಟಿಗೆ ಗೂಡಿಸ್ತಾರೆ. ರಾಕ್ಷಸರನ್ನೆಲ್ಲರನ್ನೂ ಒಟ್ಟಿಗೆ ಕೂಡಿಸಿ ಅವ್ರನ್ನೆಲ್ಲರನ್ನೂ ಸಹ ನೃತ್ಯ ಭಾವದಲ್ಲಿ ತೋರಿಸ್ಕೊಬಿಡ್ತಾರೆ. ಆ ನೃತ್ಯ ಭಾವದಲ್ಲಿ ಈ ಅಮೃತ ಬಂತು ಹೇಳುವಂತಹ ಖುಷಿಯಲ್ಲಿ ಎಲ್ಲರೂ ನೃತ್ಯದಲ್ಲಿ ತೊಳ್ತಾ ಇರ್ತಾರೆ. ಅಂದ್ರೆ ವಿಷ್ಣು ಮೋಹಿನಿ ಅವತಾರವನ್ನು ತಾಳ್ತಾನೆ ಅಂತ ಅರ್ಥ ಅಲ್ಲಿ. ಆಗ ಒಂದು ಅವತಾರ ಮಾತ್ರ, ಮತ್ತೊಂದು ರೂಪದಲ್ಲಿ ಇಲ್ಲಿ ಹಾಗೆ ಅಮೃತವನ್ನ ದೇವತೆಗಳಿಗೆ ಹಂಚ್ತಾ ಇರ್ತಾರೆ. ಆದ್ರೆ ಒಬ್ಬ ರಾಕ್ಷಸ ಎಲ್ಲರನ್ನ ತಲೆ ಮರೆಸ್ಕೊಂಡ್ಬಿಟ್ಟು ಇವರಲ್ಲಿ ಕೂತ್ಬಿಡ್ತಾನೆ. ಇವರಲ್ಲಿ ಮುಖದಲ್ಲಿ ಕಾಣುತ್ತೆ ನೋಡಿ, ಇಲ್ಲಿ ರಾಕ್ಷಸ ಮಾತ್ರ ಅವತಾರಗಳೇ ಬೇರೆ, ಬೇರೆ ಎಲ್ಲ ಅವತಾರಗಳೇ ಬೇರೆ. ಹಾಗಾಗಿ ಆ ರಾಕ್ಷಸ ಎಲ್ಲರಿಗೂ ಅಮೃತವನ್ನ ಹಂಚಿದಾಗ ಅದು ಆ ರಾಕ್ಷಸನಿಗೂ ಸೇರಿ ಹೋಗುತ್ತೆ. ಆಗ ತಕ್ಷಣ ಗೊತ್ತಾಗುತ್ತೆ ಒಬ್ಬ ರಾಕ್ಷಸ ಸೇರ್ಕೊಂಡ್ಬಿಡ್ತಾನೆ ಹೇಳಿ. ಆಗ ವಿಷ್ಣು ತನ್ನ ಕೈಯಲ್ಲಿರುವಂತಹ ಚಕ್ರವನ್ನ ಬಿಡ್ತಾನೆ. ಆ ಚಕ್ರವನ್ನ ಬಿಟ್ಟಾಗ ನೇರವಾಗಿ ಅವನ ಒಂದು ಕುತ್ತಿಗೆ ಸಂಹಾರ ಆಗುತ್ತೆ. ಅಮೃತವನ್ನ ಕುಡಿದಿರೋದ್ರಿಂದ ಅವನಿಗೆ ಮೃತ್ಯು ಅಂತ ಹೇಳೋದು ಇರುವುದಿಲ್ಲ. ಹಾಗಾಗಿ ಅವನಿಗೆ ರಾಹು ಕೇತು ಅಂತ ಹೇಳಿ ವಿಭಾಗ. ಹಾಗಾಗಿ ಇಲ್ಲಿ ರಾಹುವಿಗೆ ಒಂದರಲ್ಲಿ ತಲೆ ಮಾತ್ರ ಇದೆ, ಕೇತುವಿಗೆ ಬಾಲ ಮಾತ್ರ ಇದೆ, ಅದು ಮಾತ್ರ ವಿಭಾಗ ಆಗಿರೋದು ಕಾಣುತ್ತೆ. ಓಕೆ, ಅದರಿಂದ ಇಲ್ಲಿ ವಿಶೇಷ.
ಇಷ್ಟಾಗಿ ಕೊನೆಯಲ್ಲಿ ಯಾಕೆ ಹೀಗಾಯ್ತು ಅಂತ ಹೇಳಿದ್ರೆ ಎಲ್ಲ ವಿಷಯಗಳು ಬರುತ್ತೆ. ವಿಷಯಗಳೆಲ್ಲ ಬಂದಾಗ ದೇವತೆಗಳು ಸದಾಕಾಲ ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ ಇರುವುದರಿಂದ ಆ ಅಮೃತ ಅಂತ ಹೇಳುವಂಥದ್ದು ದೇವತೆಗಳಿಗೆ ಸೇರಿರಬೇಕಾಗಿರೋದು. ಹಾಗಾಗಿ ಸತ್ಯಕ್ಕೆ, ನಿಷ್ಠೆಗೆ ಎಲ್ಲಿ ನಾವು ಪ್ರಾಮಾಣಿಕವಾಗಿ ಕಾರ್ಯವನ್ನ ಮಾಡ್ತೇವೋ ಅದು ಇವತ್ತಲ್ಲ ನಾಳೆಗೆ ಜಯ ಸಿಕ್ಕೇ ಸಿಗುತ್ತೆ ಅಂತ ಹೇಳುವಂತಹ ಒಂದು ಅಂಶವನ್ನ ಹೇಳುತ್ತೆ. ಅಷ್ಟೇ ಅಲ್ಲದೆ ಕೊನೆಗೆ ಶುಕ್ರಾಚಾರ್ಯರು ರಾಕ್ಷಸರ ಗುರುಗಳಾಗಿರ್ತಾರೆ. ಅವರಿಗೂ ಸಹ ಸಾಕ್ಷಾತ್ ಶಿವನೇ ಮುಂದೆ ಅಮೃತ ಸಂಜೀವಿನಿ ಮಂತ್ರವನ್ನು ಉಪದೇಶವನ್ನ ಮಾಡಿ, ನೀನು ಇಷ್ಟು ದಿವಸ ರಾಕ್ಷಸ ಗುರು ಆಗಿದ್ರೂ ಸಹ ಮುಂದೆ ಒಳ್ಳೆಯ ಕಾರ್ಯವನ್ನ ಮಾಡುವಂತಹ ಕಾರ್ಯದಲ್ಲಿ ತೊಡಗು ಅಂತ ಹೇಳಿ ಅಲ್ಲಿ ಶುಕ್ರಾಚಾರ್ಯರಿಗೆ ಅಮೃತ ಸಂಜೀವಿನಿ ಮಂತ್ರವನ್ನ ಸಾಕ್ಷಾತ್ ಶಿವನೇ ಉಪದೇಶ ಮಾಡ್ತಾನೆ, ರಾಕ್ಷಸರ ಗುರು ಆಗಿದ್ರು ಸಹ. ಅದು ವಿಶೇಷ. ಇಲ್ಲಿ ವಿಷ್ಣು ಒಂದು ಲಕ್ಷ್ಮಿಯನ್ನ ಬಂದಿರುವಂತ ಸಾಕ್ಷಾತ್ ವಿಷ್ಣುನೇ ತಗೊಳ್ತಾನೆ. ಹಾಗಾಗಿ ಅಲ್ಲಿ ಹಾ ಹೌದು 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 ಹೌದು.
ಅಲ್ಲಿ ಸಮುದ್ರ ಮಂಥನದಲ್ಲಿ ಲಕ್ಷ್ಮಿ ಬಂದ್ರೆ ಅದನ್ನ ಯಾರಿಗೂ ಬಿಟ್ಕೊಡಲ್ಲ, ವಿಷ್ಣುನೇ ತಗೊಳ್ತಾರೆ.
ಅದರಲ್ಲಿ ಇನ್ನು ಅದು ಏನು ಅಂತಂದ್ರೆ ಇಲ್ಲಿ ವಿಷ ಬರುತ್ತೆ ಮಧ್ಯದಲ್ಲಿ ಕಡ್ದಾಗ ವಿಷಯಗಳು ಬರುತ್ತಲ್ಲ.
ಅದು ಅದು ಸರ್. ಓಕೆ
ಅಂದ್ರೆ ನಾನು ತುಂಬಾ ಚಿಕ್ಕದಾಗಿ ಹೇಳಿದ್ದೀನಿ, ಇದು ತುಂಬಾ ವಿಸ್ತಾರವಾಗಿದೆ ಕತೆ, ಹಾಗಾಗಿ ನನಗೆ ಅಲ್ಲಿ ಬೇರೆ ಕೆಲಸ ಮಾಡ್ತೇನೆ, ತುಂಬಾ ಚಿಕ್ಕದಾಗಿ ಮಾಡಿದ್ದೀನಿ.
ಓಕೆ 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 ಹಾಂ ಓಕೆ ಓಕೆ
ಅಂದ್ರೆ ಇಲ್ಲಿ ಮತ್ತೆ ಕಡಿತಾ ಇದ್ದಾಗ ವಿಷ ಬಂದ್ಬಿಡುತ್ತೆ. ಫಸ್ಟ್ನೇದಾಗಿ ವಿಷ ಬಂದಾಗ ಏನಾಗ್ಬಿಡುತ್ತೆ ಅಂತ ಕೇಳಿದ್ರೆ ಎಲ್ಲರೂ ತುಂಬಾ ಚಿಂತಾಕ್ರಾಂತರಾಗ್ತಾರೆ.
ಹಾಂ
ಅಮೃತ ಬರುತ್ತೆ ಅಂದ್ರೆ ವಿಷ ಬಂದೋಯ್ತಲ್ಲ, ಏನ್ ಮಾಡೋದು ಹಾಗಾದ್ರೆ ಅಂತ ಹೇಳಿ.
ಹಾಂ
ಶಿವ ನಾನು ಇದೀನಲ್ಲ, ನಾನೇ ಕುಡಿತೀನಿ ಹಾಗಾದ್ರೆ ಸಂತೋಷವಾಗಿ ಅಂತ ಹೇಳಿ ಅದನ್ನು ಕುಡಿ ಹಾಗಾದ್ರೆ ಅಂತ ಹೇಳಿ ಅದನ್ನ ಹೀಗೆ ಇಟ್ಕೊಂಡಿರ್ತಾನೆ. ಆದ್ರೆ ಪಾರ್ವತಿ ತುಂಬಾ ಚಿಂತಾಕ್ರಾಂತಳಾಗಿರ್ತಾಳೆ.
ಹಾಂ
ತನ್ನ ಪತಿ ವಿಷವನ್ನ ಕುಡಿಯೋದು ಅದು ಹೇಗೆ ಸಾಧ್ಯ ಹಾಗಾದ್ರೆ ಅಂತ ಹೇಳಿ ಗಟ್ಟಿಯಾಗಿ ಕುತ್ತಿಗೆಯನ್ನ ಬಂದು ಅರ್ಚ್ತಾಳೆ. ಆಗ ವಿಷ ಕಂಠ ಹಾಕು, ವಿಷ ಎಲ್ಲ ಕುತ್ತಿಗೆಯಲ್ಲಿ ನಿಲ್ಲುತ್ತೆ. ಆಗ ಕುತ್ತಿಗೆಯನ್ನ ಶಿವ ಪಾರ್ವತಿ ಹಿಂದ್ಗಡೆಯಿಂದ ಹಿಡಿದು ಅರ್ಚ್ತಾ ಇದ್ದಾಳೆ, ಕುತ್ತಿಗೆಯನ್ನು ಗಟ್ಟಿಯಾಗಿ ಹೀಗೆ ಹಿಡಿದಿದ್ದಾಳೆ, ಅದು ಒಳಗೆ ಹೋಗ್ಬಾರ್ದು ಅಂತ ಹೇಳಿ. ಅದು ಅಲ್ಲಿಯೇ ನೀಲಿ ಆಗುತ್ತೆ ಮುಂದೆ.
ಓಕೆ.
ಅದಕ್ಕಾಗಿ ನೀಲಕಂಠ, ವಿಷಕಂಠ ಅಂತ ಹೇಳಿ ಅವನಿಗೆ ಹೆಸರು ಬರುತ್ತೆ.
ಓ ಅದು
ಅಂದ್ರೆ ಇಡೀ ಕೆಳಗಡೆಗೆ ಇಡೀ ಪೃಥ್ವಿ ಅಂತ ಹೇಳುವಂಥದ್ದು ಈ ಕರಿಗಳ ಮೇಲೆ ನಿಂತ್ಕೊಂಡಿದೆ, ಅಂದ್ರೆ ಆನೆಗಳ ಮೇಲೆ ನಿಂತ್ಕೊಂಡಿದೆ.
ಹ್ಮ್
ಇದು ಪೃಥ್ವಿ ಆದಿಶೇಷ ಅಂತ ಹೇಳುವಂಥದ್ದು ಇನ್ನೊಂದು ವಿಭಾಗವನ್ನ ಮಾಡಿ ಕರೀತಾರೆ.
ಹ್ಮ್ ಹ್ಮ್
ಅದ್ರ ಮೇಲಿಂದ ಇದಿಷ್ಟು ಘಟನೆಗಳು ನಡೆದಿರುವಂತಹ ಇತಿಹಾಸವನ್ನ ಇದಿಷ್ಟು ಚಿತ್ರಿಸ್ತಾ ಇದೆ.
ನೀವು ಸಂಪೂರ್ಣವಾಗಿ ಸಮುದ್ರ ಮಂಥನದ ಬಗ್ಗೆ ಕಥೆನ ಹೇಳಿದ್ರಿ. ಇಷ್ಟು ಡೀಟೇಲ್ ಆಗಿ ಗೊತ್ತಿರ್ಲಿಲ್ಲ ನಮಗೂ ಪರ್ಸನಲ್ ಆಗಿ. ತುಂಬಾ ಖುಷಿ ಆಯ್ತು. ಇಲ್ಲೂ ತುಂಬಾ ಡೀಟೇಲ್ ಆಗಿ ಅದನ್ನ ಕೆತ್ತನೆ ಮಾಡಿದ್ದಾರೆ.
ತುಂಬಾ ವಿವರವಾಗಿದೆ ಅದು. ಅಂದ್ರೆ ಒಂದೊಂದು ಚಿತ್ರವು ಒಂದೊಂದು ಇತಿಹಾಸವನ್ನ ಹೇಳ್ತಾರೆ.
ಇದು ಕೆಂಪು ಶಿಲೆಯಲ್ಲೇ ಈ ರೀತಿ ಕಟ್ಟಿರೋದ ಇದು ದೇವಸ್ಥಾನ?
ಹೌದು ಹೌದು, ದೇವಸ್ಥಾನವನ್ನ 45 ಜನ 12 ವರ್ಷಗಳ ಕಾಲ ಕೆತ್ತನೆ ಮಾಡಿದ್ದಾರೆ ಇದನ್ನ ಪೂರ್ತಿಯಾಗಿ.
ಓಕೆ.
ಸ್ನೇಹಿತರೆ, ದೇವರ ದರ್ಶನವಂತೂ ತುಂಬಾನೇ ಚೆನ್ನಾಗಿ ಆಯಿತು. ಸೊ ದೇಗುಲದ ಬಗ್ಗೆ ಅಧಿಕೃತ ಮಾಹಿತಿಯನ್ನು ನಾನು ವಾಯ್ಸ್ ಓವರ್ ಮೂಲಕ ಕೊಡ್ತೀನಿ. ಯಾಕಂತ ಅಂದರೆ ಒಳಗಡೆ ವಿಡಿಯೋ ಶೂಟಿಂಗ್ ಎಲ್ಲ ಅಷ್ಟೊಂದು ಅವಕಾಶ ಇಲ್ಲ. ಸೊ ಹಾಗಾಗಿ ಮಾತಾಡೋಕ್ಕಾಗಲಿಲ್ಲ. ಸಾಲದಕ್ಕೆ ನಾನು ಮೈಕ್ ಬೇರೆ ತಂದಿಲ್ಲ. ಸೊ ಹಾಗಾಗಿ ವಾಯ್ಸ್ ಓವರ್ ಮೂಲಕ ಹೆಚ್ಚಿನ ಒಂದು ಮಾಹಿತಿಯನ್ನು ಕೊಡ್ತೀನಿ. ನೋಡಿ, ಗೋಪುರ 120 ಅಡಿ ಇದೆಯಂತೆ, ಎಷ್ಟು ಎತ್ತರವಾಗಿದೆ ಅಂದ್ಬಿಟ್ಟು. ಸಾಕಷ್ಟು ಭಕ್ತರು ಭೇಟಿ ಕೊಡುವಂತಹ ಒಂದು ದೇಗುಲ, ಮತ್ತೆ ಸಾಕಷ್ಟು ಜನರಿಗೆ ಮನೆ ದೇವರು ಕೂಡ ಹೌದು. ನಂಜನಗೂಡಿನ ನಂಜುಂಡೇಶ್ವರ, ಶ್ರೀಕಂಠೇಶ್ವರ ಅನ್ನುವಂತಹ ವಿವಿಧ ಹೆಸರುಗಳಿಂದ ಈ ಒಂದು ದೇಗುಲವನ್ನ ಕರೆಯಲಾಗ್ತದೆ. ಒಳಗಡೆ ಸಾಕಷ್ಟು ದೇಗುಲಗಳಿದೆ. ಪಾರ್ವತಿಯಮ್ಮನವರ ದೇಗುಲ ಕೂಡ ಅದರಲ್ಲಿ ಮುಖ್ಯವಾದದ್ದು ಅಂತಾನೆ ಹೇಳ್ಬೋದು.
ನೋಡಿ ಹೇಗಿದೆ. ಆ ಕಡೆ ಲಾಡು ಪ್ರಸಾದ ಸಿಗುತ್ತೆ, ತೆಗೆದುಕೊಂಡು ಹೋಗ್ಬೋದು ಮನೆಗೆ. ಆ ಕಡೆ ದಾಸೋಹ ಭವನ ಇದೆ ನೋಡಿ, ಕಾಣ್ತಿದ್ಯಾ? ಇದು ದಾಸೋಹ ಭವನ. ಒಂದು ಶಿವನ ಸ್ಟ್ಯಾಚು ಇದೆ, ಇವಾಗ ಝೂಮ್ ಹಾಕ್ತೀನಿ
ಒಳ ಆವರಣದ ಉಗ್ರಾಣದ ಹತ್ತಿರ ತುಲಾಭಾರ ಮಾಡಿಸಿ.
ನೋಡಿ. ಶಿವನ ಸ್ಟ್ಯಾಚು ಇದೆ, ಪಾರ್ಕ್ ಅನ್ಸುತ್ತೆ ಮೇ ಬಿ ಅದು.
ದೇವಾಲಯದ ಒಳಭಾಗ ಅಕ್ಕಿ ಸೇವೆ ಐತೆ, ಭಕ್ತಾದಿಗಳು ಅಕ್ಕಿ.
ದೇಗುಲದ ಮುಂಭಾಗದಲ್ಲಿ ಧ್ವಜಸ್ತಂಭ ಕೂಡ ಇದೆ. ಹಾಗೆ ಹೊರಭಾಗದಲ್ಲಿ ಒಂದು ಬಲಿಪೀಠವನ್ನು ಸಹ ನಾವು ಕಾಣಬಹುದು. ಅದರ ಮುಂಭಾಗಕ್ಕೆ ಹೊಂದಿಕೊಂಡಂತೆ ಒಂದು ಪಾಳು ಬಿದ್ದಂತಹ ಒಂದು ಹಳೆಯ ಕಾಲದ ದೇಗುಲ ಕೂಡ ಇದೆ. ಅದರ ದೃಶ್ಯಾವಳಿಗಳನ್ನು ನೀವೀಗ ನೋಡ್ತಾ ಇದ್ದೀರಾ. ಆ ದೇಗುಲದ ಹೊರಭಾಗದ ಒಂದು ಭಾಗದಲ್ಲಿ ಆಂಜನೇಯನ ವಿಗ್ರಹ ಕೂಡ ಇದೆ. ಸಾಕಷ್ಟು ಭಕ್ತಾದಿಗಳಿಗೆ ಈ ನಂಜುಂಡೇಶ್ವರ ಸ್ವಾಮಿ ಮನೆ ದೇವರು ಅಂತಲೇ ಹೇಳ್ಬೋದು. ಇಲ್ಲಿ ವರ್ಷದಲ್ಲಿ 2 ಬಾರಿ ರಥೋತ್ಸವ ನಡೆಯುತ್ತೆ. ಒಂದು ಚಿಕ್ಕ ರಥೋತ್ಸವ, ಮತ್ತೊಂದು ದೊಡ್ಡ ರಥೋತ್ಸವ ಅಂತ. ಸೊ ನಂಜನಗೂಡಿನ ಪ್ರಮುಖ ರಾಜಬೀದಿಗಳಲ್ಲಿ ಈ ರಥೋತ್ಸವ ನಡೆಯುತ್ತೆ. ಅದೇ ರೀತಿ ಕಪಿಲಾ ನದಿಯಲ್ಲಿ ನಂಜುಂಡೇಶ್ವರ ಸ್ವಾಮಿಗೆ ತೆಪ್ಪೋತ್ಸವವನ್ನು ಸಹ ಮಾಡ್ತಾರೆ. ಒಂದು ವೀಕ್ ಬ್ಯಾಕ್ ಅದು ನೆರವೇರ್ತು ಅಂತ ಕಾಣುತ್ತೆ. ಇದು ಸಹ ಒಂದು ಪುಟ್ಟದಾದಂತಹ ತೇರು, ಅದನ್ನು ಸಹ ಒಂದು ಸ್ವಲ್ಪ ದೃಶ್ಯಗಳನ್ನು ತೆಗೆದುಕೊಂಡೆ ನಿಮಗೆ ತೋರ್ಸೋಣ ಅಂತ. ಇನ್ನು ಈ ಹೊರಭಾಗದಲ್ಲಿ ಏನು ನೋಡ್ತಿದ್ದೀರಲ್ಲ, ಇಲ್ಲಿ ಸುತ್ತ ಏನು ಜಾಗ ಇದೆ ಅಲ್ಲ, ಅಲ್ಲಿ ಈ ಉರುಳು ಸೇವೆಯ ಹರಿಕೆಯನ್ನು ಸಾಕಷ್ಟು ಭಕ್ತಾದಿಗಳು ಮಾಡ್ಕೊಂಡಿರ್ತಾರಲ್ಲ, ಅಂಥವರಿಗೆ ಒಂದು ಸ್ಥಳಾವಕಾಶವನ್ನು ಕಲ್ಪಿಸಲಾಗಿದೆ. ಸುತ್ತಲೂ ಗ್ರಿಲ್ಸ್ ಎಲ್ಲ ಹಾಕಿ ಸಾಕಷ್ಟು ನೀಟಾಗಿ ಪ್ರೊಟೆಕ್ಷನ್ ಮಾಡಿರುವಂತಹ ಒಂದು ದೇಗುಲ ಅಂತಲೇ ಹೇಳ್ಬೋದು. ಹಾಗೆ ತುಂಬ ರಶ್ ಇದ್ದಂತಹ ಸಂದರ್ಭದಲ್ಲಿ ಸರತಿ ಸಾಲಿನಲ್ಲಿ ಭಕ್ತಾದಿಗಳನ್ನು ಬಿಡೋದಕ್ಕೂ ಸಹ ಉಪಯೋಗಿಸ್ಕೊಳ್ತಾರೆ.
ನನಗೆ ಈ ದೇಗುಲದಲ್ಲಿ ತುಂಬ ಇಷ್ಟ ಆಗಿದ್ದು ಈ ಗೊಂಬೆಯ ಮಾದರಿಯಲ್ಲಿ ಮಾಡಿದ್ದಾರೆ ನೋಡಿ, ಪುಟ್ಟ ಪುಟ್ಟ ಗೋಪುರಗಳು ದೇಗುಲದ ಸುತ್ತ. ಇದು ಮೈಸೂರು ಒಡೆಯರ ಕಾಲದಲ್ಲಿ ಮಾಡಿದ್ದು, ಅಂದರೆ ಮೂರನೇ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ, ಅವರ ವೈಫು ಹೆಂಡತಿ ದೇವರಾಜ ಮಣ್ಣಿ ಅವರ ಕಾಲದಲ್ಲಿ ಆಗಿರತಕ್ಕಂಥದ್ದು. ಎಷ್ಟು ಅದ್ಭುತವಾಗಿದೆ ಗೊತ್ತಾ ಕೆತ್ತನೆಗಳು, ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ ದೇಗುಲ. ಇದೇ ಮಾರ್ಗವಾಗಿ ಮುಂದೆ ಸಾಗಬೇಕು ದೇಗುಲಕ್ಕೆ. ರಾಘವೇಂದ್ರ ಸ್ವಾಮಿ ಮಠ ಕೂಡ ಇದೆ ಇದೇ ರೋಡಲ್ಲಿ, ನಂಜುಂಡೇಶ್ವರ ದೇಗುಲಕ್ಕೆ ಹೋಗುವಂತಹ ದಾರಿಯಲ್ಲೇ ಸಿಗುತ್ತೆ. ಸೊ ಇದನ್ನು ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ ಇವಾಗ.
ಸುಮಾರು 15ನೇ ಶತಮಾನದಲ್ಲಿ ಸುಹೇಂದ್ರ ತೀರ್ಥರು ಮತ್ತು ರಾಘವೇಂದ್ರ ತೀರ್ಥರ ಒಂದು ಮುಂದಾಳತ್ವದಲ್ಲಿ ಈ ಒಂದು ಮಠದ ಸ್ಥಾಪನೆಯಾಗಿದೆ.
ಇಲ್ಲಿ ನೋಡಿ ಬೋರ್ಡ್ ಇದೆ, ಪಂಚಬೃಂದಾವನಕ್ಕೆ ದಾರಿ ಅಂತ. ಈ ಮಾರ್ಗವಾಗಿ ಹೋದ್ರೆ ಸಿಗ್ತದೆ. ಈ ರೀತಿ ಇದೆ.
ಹಳೇ ಕಾಲದ ಮನೆಗಳು ನೋಡಿ ಹೇಗಿದೆ. ಸ್ನೇಹಿತರೆ, ನಂಜನಗೂಡು ತುಂಬಾ ದೊಡ್ಡ ಸಿಟಿ. ನಾನು ಫಸ್ಟ್ ಟೈಮ್ ನೋಡಿದ್ದು ನಂಜನಗೂಡನ್ನು. ನೋಡಿ ಕೂಡ ಖುಷಿ ಕೂಡ ಆಯಿತು. ಇದ್ದೀರಾ? ಬಿಡಬೇಡಿ. ತುಂಬ ಹಳೆ ಕಾಲದ ಮನೆ ಅನ್ಸುತ್ತೆ. ಈ ಕಡೆ ಎಲ್ಲ ದಾರಿ ಇದೆ, ಈ ಕಡೆ ಹೋಗಬೇಕು. ಹಳೇ ಮನೆಗಳು ನೋಡಿ. ಸಾಮಾನ್ಯವಾಗಿ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ ಈ ರೀತಿ ಪಂಚ ಬೃಂದಾವನಗಳು ಇದೆ ನಂಜನಗೂಡಿನಲ್ಲಿ ಸಹ ಅಂತ. ಸೊ ನಾನು ತೋರಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮ ಫ್ರೆಂಡ್ ಯಾರೋ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟರು, ಆ ಥರದ್ದು ಇದೆ, ಹೋಗಿ ನೋಡಿಕೊಂಡು ಹೋಗಿ ಅಂತ. ಹಾಗಾಗಿ ಬರ್ತಾ ಇದ್ದೀನಿ. ಸುತ್ತ ಈ ರೀತಿ ಇದೆ. ಅದೇ ಮಾರ್ಗವಾಗಿ ಬಂದದ್ದು ನಾನು. ತೆಂಗಿನ ಮರಗಳೆಲ್ಲ ನೋಡಿ ಎಷ್ಟೇ ಎತ್ತರ. ಸಾಮಾನ್ಯ ಅಂತ ಅಂದರೆ ಸುಮಾರು ಒಂದು 100 ವರ್ಷ ಹಳೆಯ ಮರಗಳಿರ್ಬೋದು ಇವು.
ಮೊದಲನೆಯದಾಗಿ ಶ್ರೀ ಮಧ್ವಾಚಾರ್ಯರಿಂದ 26ನೆಯವರು ಮತ್ತು ಶ್ರೀ ರಾಘವೇಂದ್ರ ತೀರ್ಥ ಅವರಿಂದ 10ನೆಯವರಾದಂತಹ ಶ್ರೀ ಸುಬೋಧೇಂದ್ರ ತೀರ್ಥರ ಬೃಂದಾವನವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ವಿಶೇಷವೇನೆಂದರೆ ಇವರ ಬೃಂದಾವನದ ಬಳಿ ಗಂಗಾ ಸಾನ್ನಿಧ್ಯವಿರ್ತದೆ. ತದನಂತರ ಶ್ರೀ ಸುಜನೇಂದ್ರ ತೀರ್ಥರ ಬೃಂದಾವನವನ್ನು ಕಾಣ್ಬೋದು. ಅದಾದ ಬಳಿಕ ಶ್ರೀ ಸುಜ್ಞಾನೇಂದ್ರ ತೀರ್ಥರ ಬೃಂದಾವನವನ್ನು ಕಾಣ್ಬೋದು. ಈ ಒಂದು ಬೃಂದಾವನವು ಶ್ರೀ ಸುಪ್ರಜೇಂದ್ರ ತೀರ್ಥರ ಬೃಂದಾವನವಾಗಿದೆ. ಆ ಬೃಂದಾವನದ ಪಕ್ಕದಲ್ಲಿಯೇ ಶ್ರೀ ಸುಕೃತೀಂದ್ರ ತೀರ್ಥರ ಬೃಂದಾವನವಿರುವುದನ್ನು ಕಾಣ್ಬೋದು. ಒಟ್ಟಾರೆಯಾಗಿ ಇಲ್ಲಿ ಪಂಚ ಬೃಂದಾವನಗಳು ಇದೆ.
ತುಂಬಾ ಹಳೆಯ ಕಾಲದ್ದು ಸ್ನೇಹಿತರೆ, ಸುಮಾರು ಒಂದು 17ನೇ ಶತಮಾನದಿಂದ ಆಗಿರತಕ್ಕಂತಹ ಬೃಂದಾವನಗಳು ಅಲ್ಲಿದೆ. ಸ್ನೇಹಿತರೆ, ನಂಜನಗೂಡಿನಲ್ಲಿ ಒಂದು ಫೇಮಸ್ಸು ಶಿವಲಿಂಗ ಕೆಫೆ ಅಂತ ಇದೆಯಂತೆ. ತುಂಬ ಹಳೆಯ ಕಾಲದ ಹೋಟೆಲ್ಲು, ಊಟ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು, ಫ್ರೆಂಡ್ ರೆಕಮೆಂಡ್ ಮಾಡಿದ್ರು. ಸೊ ನೋಡೋಣ ಅಂತ ಹೋಗ್ತಾ ಇದ್ದೀನಿ.
ನಾನು ಭೇಟಿ ಕೊಟ್ಟಂತಹ ಸ್ಥಳಗಳಲ್ಲಿ ಎಲ್ಲಾದರೂ ಯಾವ್ದಾದ್ರು ಒಂದು ಊಟ ಮಾಡಿದಂತಹ ಪ್ಲೇಸ್ ಇರ್ಬೋದು, ಅಲ್ಲೇನಾದರೂ ಸ್ಪೆಷಲ್ ಅನಿಸಿದ್ರೆ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ನೀವು ನೋಡ್ತಿರ್ಬೋದು, ಹಳೆಯ ಕಾಲದ ಹೋಟೆಲ್ ಅಂತಲೇ ಹೇಳ್ಬೋದು. ಹೋಟೆಲ್ ಮಾಲೀಕರನ್ನು ಮಾತಾಡಿಸಿದಾಗ ನನಗೆ ತಿಳಿದಿದ್ದು ಏನು ಅಂತ ಅಂದರೆ, ಇದು 4th generation running ಅಂತೆ ಹೋಟೆಲು.
ಚಪಾತಿ ತೆಗೆದುಕೊಂಡು ತಿಂದೆ ಸ್ನೇಹಿತರೆ. ಪರೋಟ ಥರ ತುಂಬಾ ದೊಡ್ಡ ಸೈಜಲ್ಲಿತ್ತು ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು, ಪರವಾಗಿಲ್ಲ, ತಿನ್ಬೋದು. ಸುಮಾರು ಒಂದು 100 ವರ್ಷಗಳ ಹಳೆಯ ಕಾಲದ ಹೋಟೆಲ್ ಅಂತೆ. 4th generation ನಡೆಸ್ತಾ ಇರೋದು ಅಂದ್ಬಿಟ್ಟು ಮಾಲೀಕರು ಹೇಳಿದ್ರು. ಶಿವಮೂರ್ತಿ ಅಂತನೋ ಏನೋ ಹೇಳಿದ್ರು ಅವ್ರ ಹೆಸರನ್ನು. ಸೊ ಮಾತಾಡಿಸ್ಕೊಂಡು ಬಂದೆ, ಪರವಾಗಿಲ್ಲ, ಟೇಸ್ಟ್ ಕೂಡ ಚೆನ್ನಾಗಿತ್ತು. ಚಟ್ನಿ ನನಗೆ ತುಂಬಾ ಇಷ್ಟ ಆಯಿತು. ಅದು ಈಗ ಊಟ ಮುಗಿಸ್ಕೊಂಡು ವಾಪಸ್ ಹೋಗಬೇಕು, ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತಾ ಇದ್ದೀನಿ. ಚಿನ್ನಿವಾರ ಕಟ್ಟೆ ಬೀದಿ ಅಂದ್ಬಿಟ್ಟು ಆ ಒಂದು ಬೀದಿಯಲ್ಲಿ ಈ ಒಂದು ಶಿವಲಿಂಗ ಕೆಫೆ ಅಂತ ಬರುತ್ತೆ ಸ್ನೇಹಿತರೆ.
ಇದೇ ನಂಜನಗೂಡಿನ ಬಸ್ ಸ್ಟ್ಯಾಂಡು. ಸಾಕಷ್ಟು ಬಸ್ಗಳ ವ್ಯವಸ್ಥೆ ಮೈಸೂರಿಗೆ ಇರುತ್ತೆ. 5-5 ಮಿನಿಟ್ಸ್ಗೂ ಇರುತ್ತೆ, ಬಸ್ಗೇನು ಚಿಂತೆ ಇಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಸಾಧ್ಯವಾದಷ್ಟು ತೋರಿಸುವಂಥ ಪ್ರಯತ್ನವನ್ನ ಮಾಡಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೋದು. ಯಾರಾದರೂ ನಂಜನಗೂಡಿಂದ ಮತ್ತು ಮೈಸೂರು ಭಾಗದಿಂದ ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.